ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಪ್ರಕೃತಿ ಯಾರೂ ಅಡಚಣೆ ಮಾಡೋಂಗಿಲ್ಲ. ನೋಡಿ, ಇದು ಪ್ರಕೃತಿಯಲ್ಲಿ ಈ ನೋಡಿ ಎಷ್ಟು ಮ್ಯಾನುಫ್ಯಾಕ್ಚರಿಂಗ್ ಇದೆ ಅಂದರೆ, ಇದು ತ್ರಿಶೂಲ ಲೀಫ್ ಅಂತಾರೆ. ತ್ರಿಶೂಲ ಅಂದರೆ ಈ ಕಡೆ ಒಂದು, ಈ ಕಡೆ ಒಂದು, ಈ ಕಡೆ ಒಂದು ತ್ರಿಶೂಲ ಲೀಫ್ ಅಂತಾರೆ ಇದನ್ನು. ಇದು ನೋಡ್ಲಿಕ್ಕೆ ಅಷ್ಟೇ ಚೆಂದ ನೋಡಿ, ಎಷ್ಟು ಚೆಂದ ಇದೆ ನೋಡಿ. ಇದೇನು ಕೆತ್ತನೆ ಮಾಡೋಂಗಿಲ್ಲ, ಅದೇ ಎಷ್ಟು ಕ್ಲೀನಾಗಿ ಯಾವ ಹುಳನೂ ಕಡ್ದಿಲ್ಲ, ಹುಟ್ಟಿರೋದೇ ಈ ಥರ ಇದೆ. ಪ್ರಕೃತಿ, ಪ್ರತಿಯೊಂದು ಪ್ರಕೃತಿ ನೋಡಿ ಸ್ನೇಹಿತರೆ, ಎಷ್ಟು ಕ್ಲೀನಾಗಿ ಇದಾಗಿದೆ. ಇದೇನಪ್ಪ ಅಂದರೆ ಗಾಯಗಳಿಗೆ ಭಾರಿ ಒಳ್ಳೆಯದಿದು. ಎಂತಹ ಗಾಯ ಇರಲಿ, ಇದು ಒಂದು ಎಲೆಯನ್ನು ತೆಗೆದಾಗ ಈ ಥರ ಹಾಲು ಬರ್ತದೆ. ಆದ್ದರಿಂದ ಈ ಹಾಲು ಗಾಯಗಳನ್ನು ವಾಸಿ ಮಾಡೋ ಶಕ್ತಿ ಇದಕ್ಕೆ ಹೆಚ್ಚಾಗಿರ್ತದೆ. ಅದರಿಂದ ಒಂದಿಷ್ಟು ಸೊಪ್ಪನ್ನು ಶೇಖರಿಸಿಕೊಂಡು ಅದನ್ನು ಚೆನ್ನಾಗಿ ಕ್ರಷ್ ಮಾಡಿ ಅದರಿಂದ ಜ್ಯೂಸ್ ತೆಗೆದು ಆ ಜ್ಯೂಸನ್ನು, ಅಂದರೆ ನೀರಿಗೆ ಹಾಕ್ಬಾರ್ದು, ಜ್ಯೂಸನ್ನು ಎಂಥ ಗಾಯಗಳು ವಾಸಿ ಆಗದಿರೋ ಗಾಯಗಳಿರ್ತಾವಲ್ಲ, ಆ ಗಾಯಗಳಿಗೆ ಅಪ್ಲೈ ಮಾಡಿದ್ರೆ ತಕ್ಷಣ ಅದು ಹೀಲ್ ಆಗ್ತದೆ ಸ್ನೇಹಿತರೆ. ಅಷ್ಟು ಶಕ್ತಿ ಇದಕ್ಕಿದೆ. ತ್ರಿಶೂಲ ಲೀಫ್ ಅಂತ ನೋಡಿ ಯಾವ ಥರ ಇದೆ, ತ್ರಿಶೂಲ ಇದ್ದಂಗಿದೆ ನೋಡಿ. ಈ ಕಡೆ ಒಂದು, ಇಲ್ಲಿ ಚೂಪಾಗಿ, ಈ ಕಡೆ ಒಂದು, ಈ ಕಡೆ ಒಂದು ನೋಡಿ. ಇಲ್ಲೂ ಅಷ್ಟೇ ಎಷ್ಟು ಕ್ಲೀನಾಗಿ ಇದಾಗಿದೆ ನೋಡಿ. ಯಾರಾದರೂ ಕೆತ್ತನೆ ಮಾಡ್ತಾರಲ್ಲ ಆ ಥರ ಇದೆ ನೋಡಿ. ಪ್ರಕೃತಿಯಲ್ಲಿ ಏನೇನು ವಿಸ್ಮಯಗಳು ಅಂತ, ಈ ವಿಸ್ಮಯಗಳನ್ನು ನಾವು ನೋಡೋಕ್ಕೆ ನಮ್ಮ ಭಾಗ್ಯ ಸ್ನೇಹಿತರೆ. ಇದನ್ನು ಮತ್ತೊಂದು ಸರ್ತಿ ಹೇಳ್ತಾ ಇದ್ದೀವಿ, ಗಾಯಗಳನ್ನು ವಾಸಿ ಮಾಡುವ ಎಲೆ ಇದು. ಗಾಯಗಳು ವಾಸಿ ಆಗಲ್ಲ ಅಂದರೆ ಒಂದಿಷ್ಟು ಎರಡು ಮೂರು ಎಲೆಯನ್ನು ಶೇಖರಿಸಿಕೊಂಡು ಅದು ಚೆನ್ನಾಗಿ ತೊಳೆದುಬಿಟ್ಟು ಅದರಿಂದ ರಸ ತೆಗೆದು, ಇದಕ್ಕೆ ನೀರು ಹಾಕಬಾರ್ದು, ರಸ ತೆಗೆದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಆ ಗಾಯಗಳ ಮೇಲೆ ಹಾಕ್ತಾ ಬಂದರೆ ಬೇಗ ಹೀಲ್ ಆಗ್ತದೆ. ಬೇಗ ಅಷ್ಟೇ, ಅತಿ ಹೆಚ್ಚು ಸಮಯದಲ್ಲಿ ಇದು ಆ ಗಾಯವನ್ನು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ಇದು ಹಿಂಭಾಗ ಥರ ಇದೆ. ಇದು ಪ್ರಕೃತಿ ನಿಯಮ, ಅದನ್ನು ನೋಡಲಿಕ್ಕೆ ನಮ್ಮ ಭಾಗ್ಯ ನೋಡಿ. ತ್ರಿಶೂಲ ಯಾವ ಥರ ಇದೆಯೋ ಅದೇ ಥರ ಇದೆ. ಸೊ ಈ ಒಂದು ಎಲೆ ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಲಿ, ಎಲ್ಲರೂ ನೋಡಲಿ, ಪ್ರತಿಯೊಬ್ಬರು ಇದನ್ನು. ನಮಸ್ಕಾರ ಸ್ನೇಹಿತರೆ.